ತಮಗೆಲ್ಲರಿಗೂ ವಂದನೆ. ನನ್ನ ಹೆಸರು ಶಮೀಶ್ ಕುಲಾಲ್. ನಾನು ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಕುರ್ಕಿಲಬೆಟ್ಟು ಇಲ್ಲಿಯ ಎರಡನೇ ತರಗತಿಯ ವಿದ್ಯಾರ್ಥಿ. ಕನ್ನಡ, ಕನ್ನಡದ ಭಾಷೆ, ಇದರ ಬಗ್ಗೆ ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಇಂದು ನಮ್ಮ ದೇಶ ಅಭಿವೃದ್ಧಿ ಆಗ್ತಾ ಇದೆ. ಈ ಬಗ್ಗೆ ನಮ್ಗೆ ನಿಮ್ಗೆಲ್ಲ ತುಂಬಾನೇ ಹೆಮ್ಮೆ ಇದೆ. ಆದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ನಾವು ನಮ್ಮತನವನ್ನು ಕಳ್ಕೊತಾ ಇದ್ದೇವೆ. ನಮ್ಮತನ ಅಂದ್ರೆ ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ನುಡಿ, ಇವನ್ನೆಲ್ಲವನ್ನು ಒಂದೊಂದೇ ಒಂದೊಂದಾಗಿ ಕಳ್ಕೊತಾ ಬರ್ತಾ ಇದ್ದೇವೆ. ಎಲ್ಲಿವರೆಗೆ ಅಂದ್ರೆ ನಮ್ಮಂತಹ ಮಕ್ಕಳು ಕಲಿಬೇಕಾದ ಅಕ್ಷರಾಭ್ಯಾಸ ವ್ಯವಸ್ಥೆಯಲ್ಲಿ ಕೂಡ.